ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಇದನ್ನು ಸುಮ್ಮನೆ ಹೇಳ್ತಾ ಇಲ್ಲ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ವಿಡಿಯೋಗಳನ್ನು ನೋಡಿ ಬಹಳ ಜನ ಫೋನ್ ಮಾಡ್ತಾರೆ, ಅವರ ಸಮಸ್ಯೆಗಳನ್ನು ಹೇಳ್ಕೊಳ್ತಾರೆ. ಹಾಗೆ ಬಂದಂಥ ಒಂದು ಫೋನ್ ಕರೆ ನನ್ನನ್ನು ಇಲ್ಲಿ ಪ್ರಸ್ತಾಪಿಸೋ ಹಾಗೆ ಮಾಡ್ತು. ಸುಮಾರು 38-39 ವರ್ಷ ವಯಸ್ಸಿನ ವ್ಯಕ್ತಿ, ಹಲವು ಸಮಸ್ಯೆಗಳಲ್ಲಿ ಅವರ ಬದುಕು ತುಂಬ ಹೋಗಿದೆ. ವೈವಾಹಿಕ ಬದುಕು ಛಿದ್ರವಾಗಿದೆ. ಆ ವೈವಾಹಿಕ ಬದುಕಿನ ಛಿದ್ರತೆಯಿಂದ ಅದು ಉದ್ಯೋಗದ ಮೇಲೆ ಪರಿಣಾಮ ಬೀರಿದೆ. ಉದ್ಯೋಗವಿಲ್ಲ, ಸಂಸಾರ ಸರಿಯಾಗಿಲ್ಲ. ಹಾಗಂದ ಮೇಲೆ ಮನಸ್ಸು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯವೇ ಇಲ್ಲ. ಅವರು ಹೇಳ್ತಾ ಇದ್ದರು, ನಾನು ಹೋಗದೆ ಹೋದ ದೇವಸ್ಥಾನವಿಲ್ಲ, ಮಾಡದೆ ಹೋದ ಪೂಜೆ ಇಲ್ಲ, ಆದರೂ ನನ್ನ ಕಷ್ಟ ಮಾತ್ರ ಬಗೆಹರಿತಾ ಇಲ್ಲ. ಇದು ಬಹಳಷ್ಟು ಜನ ಮಾಡ್ತಾ ಇರುವಂಥ ಕೆಲಸ. ಕಷ್ಟ ಬಂದರೆ ಪ್ರಾರ್ಥನೆ ಮಾಡ್ಕೋತಾರೆ ನಿಜ, ಪ್ರಾರ್ಥನೆ ಮಾಡ್ಕೊಳ್ಬೇಕು ನಿಜ, ಆದರೆ ಪರಿಹಾರದ ಮಾರ್ಗವನ್ನು ನಾವು ಸರಿಯಾಗಿ ಹುಡುಕಬೇಕು. ಅವರು ತಮ್ಮ ಕಷ್ಟಗಳನ್ನು ಹೇಳ್ಕೊಳ್ತಾ ಹೇಳ್ಕೊಳ್ತಾ ತಮ್ಮ ಇಡೀ ಒಂದು ಸಮಸ್ಯೆಯ ಜಾಡನ್ನು ನಿರೂಪಿಸ್ತಾ ಬಂದರು. ನನಗೆ ಆಗಲೂ ಈಗಲೂ ಅನ್ನಿಸ್ತಾ ಇರುವಂಥದ್ದು, ಯಾವುದೋ ಸಮಸ್ಯೆ, ಯಾವುದೋ ಒಂದು ಗೊಂದಲ ಕೇವಲ ಒಂದೇ ದಿನದಲ್ಲಿ ದುತ್ತಂತ ಎದ್ದಿರಲ್ಲ. ಅದು ಒಂದು ಮರ ಹೇಗೆ ಬೆಳೆಯುತ್ತೋ ಹಾಗೆ ಬೀಜವಿದ್ದದ್ದು ಮೊಳಕೆಯಾಗತ್ತೆ, ಮೊಳಕೆ ಇರೋದು ಸಸಿಯಾಗತ್ತೆ, ಸಸಿಯಾದದ್ದು ಗಿಡವಾಗತ್ತೆ, ಗಿಡವಾದದ್ದು ಮರವಾಗತ್ತೆ. ಅಷ್ಟು ದೊಡ್ಡ ಮರವಾದಾಗ ಸಮಸ್ಯೆಯನ್ನು ತುಂಬ ತೀವ್ರವಾಯಿತು ಅಂತ ನಾವು ಅದರ ಪರಿಹಾರಕ್ಕೆ ಆಗ ಬಹಳ ಪ್ರಯತ್ನ ಪಡೋದಕ್ಕೆ ಶುರು ಮಾಡ್ತೀವಿ. ಆದರೆ ಅದು ಆರಂಭದ ಹಂತದಲ್ಲಿಯೇ ತನ್ನ ಸೂಚನೆಯನ್ನು ಕೊಟ್ಟಿರುತ್ತೆ. ನಾವು ಆ ಸೂಚನೆಯನ್ನು ನಿರ್ಲಕ್ಷಿಸ್ತೀವಿ. ಅದು ದಾಂಪತ್ಯದ ವಿಚಾರದಲ್ಲಿರ್ಬೋದು, ಪ್ರೀತಿ ಪ್ರೇಮದ ವಿಚಾರದಲ್ಲಿ ಇರಬಹುದು, ಆರೋಗ್ಯದ ವಿಚಾರದಲ್ಲಿ ಇರಬಹುದು, ಹಣಕಾಸಿನ ವಿಚಾರದಲ್ಲಿಯೂ ಇರಬಹುದು. ಗೊತ್ತಾಗ್ತಾ ಬಂದಿರುತ್ತೆ, ಓ ಇದು ಎಲ್ಲಿಯೋ ತನ್ನ ಜಾಡು ತಪ್ತಾ ಇದೆ, ಇದು ಟ್ರ್ಯಾಕ್ ತಪ್ತಾ ಇದೆ, ಇದು ಹೋಗ್ತಾ ಇರೋದು ಸರಿಯಲ್ಲ.
ಒಂದು ರೀತಿಯಿಂದ ಕೆಂಪು ನಿಶಾನೆ ಹಾರಿರುತ್ತೆ, ನಾವು ಅದನ್ನು ಗಮನಿಸಿರಲ್ಲ. ಅಷ್ಟೇ ಅಲ್ಲ, ಎಲ್ಲ ಸರಿ ಹೋಗುತ್ತೆ ಬಿಡು, ಒಂದು ದಿನ ಸರಿ ಹೋಗುತ್ತೆ ಬಿಡು ಅಂತ ಮತ್ತೆ ಮತ್ತೆ ಅದೇ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಆರೋಗ್ಯದ ವಿಚಾರದಲ್ಲಿಯೂ ಅಷ್ಟೇ, ಸಿಕ್ಕಿರುತ್ತೆ ಸೂಚನೆ, ಆದರೆ ನಾವು ವಾಸ್ತವಿಕತೆಯನ್ನು ಒಪ್ಪಿಕೊಳ್ಳೋದಕ್ಕೆ, ಎದುರಿಸೋದಕ್ಕೆ ಹಿಂದೇಟು ಹಾಕ್ತೀವಿ. ಅದು ತೀವ್ರವಾಗಿ ಉಲ್ಬಣಿಸಿದಾಗ ಈಗೇನು ಮಾಡಲಿ ಎನ್ನುವ ಆತಂಕಕ್ಕೊಳಗಾಗ್ತೀವಿ. ಆರಂಭದ ಹಂತದಲ್ಲಿಯೇ ಅದಕ್ಕೆ ಚಿಕಿತ್ಸೆ ಇದೆ ಅನ್ನೋದನ್ನು ನಾವು ಮರಿತೀವಿ. ಇದು ಪರಸ್ಪರ ಸಂಬಂಧಗಳಲ್ಲಿ ಏರ್ಪಡುವಂತಹ ಎಷ್ಟೊಂದು ವೈಷಮ್ಯಕ್ಕೂ ಮತ್ತು ಪರಸ್ಪರ ಸಂಬಂಧಗಳಲ್ಲಿ ಉಂಟಾಗ್ತಾ ಇರುವಂತಹ ಬಹುದೊಡ್ಡ ಬಿರುಕಿಗೂ ಇದೇ ಕಾರಣ. ಸಣ್ಣ ಸಣ್ಣ ಒಂದು ಘರ್ಷಣೆಗಳು, ಸಣ್ಣ ಸಣ್ಣ ಭಿನ್ನಾಭಿಪ್ರಾಯಗಳು, ಸಣ್ಣ ಸಣ್ಣ ವೈಮನಸ್ಸುಗಳನ್ನು ನಾವು ನಿರ್ಲಕ್ಷಿಸ್ತೀವಿ. ನಾವು ನೀವು ಎಲ್ಲ ಚಿಕ್ಕ ವಯಸ್ಸಿನಲ್ಲಿ ಓದಿದ್ವಲ್ಲ, ಹಾಗೆ ಒಂದು ನಿರ್ಲಕ್ಷಿಸಿದ ಕಿಡಿ ಇಡೀ ಮನೆಯನ್ನೇ ಸುಟ್ಟು ಬಿಡ್ತು ಅಂತ. ಹಾಗೆ ಆರಂಭದಲ್ಲಿ ನಿರ್ಲಕ್ಷಿಸ್ತಾ ಬಂದರೆ, ಆರಂಭದಲ್ಲಿ ಅದಕ್ಕೆ ಸರಿಯಾದ ರೀತಿಯಿಂದ ನಾವು ಯಾವುದೇ ಕ್ರಮವನ್ನು ತೆಗೆದುಕೊಳ್ಳದೆ ಹೋದರೆ, ಅದು ಹಣಕಾಸು ಇರಬಹುದು, ಆರೋಗ್ಯ ಇರಬಹುದು, ಪರಸ್ಪರ ಸಂಬಂಧಗಳೇ ಇರಬಹುದು, ಮುಂದೆ ಅದು ಉಲ್ಬಣ ಆಗತ್ತೆ. ಹಾಗಾಗಿ ಆರಂಭದ ಹಂತದಲ್ಲಿಯೇ ಇವುಗಳ ಬಗೆಗೆ ಎಚ್ಚರಿಕೆ ವಹಿಸಬೇಕಾದದ್ದು ಅತ್ಯಗತ್ಯ. ಇದು ಈಗ ಸರಿ ಇಲ್ಲ ಅನ್ನಿಸಿದಾಗಲೇ ಅದನ್ನು ಸರಿ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಏನೋ ತೇಪೆ ಹಚ್ಚಿ ಹೇಗೋ ಸರಿಯಾಗುತ್ತೆ, ಮುಂದೊಂದು ದಿನ ಎಲ್ಲ ಸರಿ ಹೋಗೋಗ್ಬಿಡುತ್ತೆ, ತನಗೆ ತಾನೇ ಸರಿ ಹೋಗುತ್ತೆ, ಇದು ಎಲ್ಲದಕ್ಕೂ ಅನ್ವಯಿಸಲ್ಲ. ಕಾಯಬೇಕು ತಾಳ್ಮೆಯಿಂದ, ಆದರೆ ಸರಿಯಾದದ್ದನ್ನು ಮಾಡಬೇಕು. ಅದರ ಬದಲು ನಿರ್ಲಕ್ಷಿಸೋದಕ್ಕೆ ಆರಂಭಿಸಬಾರದು. ನಿರ್ಲಕ್ಷಿಸೋದು ವಾಸ್ತವಿಕತೆಯನ್ನು ಒಪ್ಪಿಕೊಳ್ಳಲಾರದ ಮನಸ್ಥಿತಿ. ಆ ವಾಸ್ತವಿಕತೆಯನ್ನು ಒಪ್ಪಿಕೊಳ್ಳದೆ ಯಾರೋ ಬಂದು ನನ್ನ ಜೀವನವನ್ನು ಸರಿ ಮಾಡ್ತಾರೆ, ಯಾವುದೋ ಬಂದು ನನ್ನ ಜೀವನವನ್ನು ಸರಿ ಮಾಡಿಬಿಡುತ್ತೆ ಅಂತ ಮೊರೆ ಇಡೋದು. ಕೇವಲ ಮೊರೆ ಇಟ್ಟರೆ ಸಾಕಾಗಲ್ಲ, ಪ್ರಯತ್ನವನ್ನೂ ಪಡಬೇಕು. ಪ್ರಯತ್ನ ಪಡದೆ ಕೇವಲ ಪ್ರಾರ್ಥನೆಗೆ ಅರ್ಥವಿಲ್ಲ. ಪ್ರಾರ್ಥನೆಯ ಜೊತೆಗೆ ಪ್ರಯತ್ನ ಇರಲೇಬೇಕು. ಅದು ಆರಂಭದ ಹಂತದಿಂದಲೂ ನಮಗೆ ಗೊತ್ತಾಗುವಂತಹ ಸೂಚನೆಗಳನ್ನು ನಿರ್ಲಕ್ಷಿಸಬಾರದು. ಎಲ್ಲಿ ತಪ್ತಾ ಇದ್ದೀವಿ ಅನ್ನೋದು ನಮಗೆ ಅರ್ಥವಾಯಿತೋ ಅಲ್ಲಿಯೇ ಮತ್ತೆ ಅದೇ ಸರಿ ಜಾಡನ್ನು ಹಿಡಿದು ಬಿಡಬೇಕು. ಎಲ್ಲಿಯೋ ದಾರಿ ತಪ್ಪಿತು, ಆ ತಪ್ಪಿದ ದಾರಿಯಿಂದ ಮತ್ತೆ ವಾಪಸ್ಸು ಸರಿ ದಾರಿಗೆ ಬಂದು ಬಿಡಬೇಕು. ಇಲ್ಲದೆ ಹೋದರೆ ಅದು ತುಂಬ ದೀರ್ಘವಾದ ಪ್ರಯಾಣದ ನಂತರ ವಾಪಸ್ ಬರೋದು ಕಷ್ಟವಾಗುತ್ತೆ. ಹಾಗಾಗಿ ಎಲ್ಲಿ ಕೆಂಪು ನಿಶಾನೆ ಹಾರ್ತೋ, ರೆಡ್ ಫ್ಲಾಗ್ ಎಲ್ಲಿ ಹಾರ್ತೋ, ಓ ಇಲ್ಲಿಯೇ ಇಲ್ಲಿಯೇ ನಾನು ಇದನ್ನು ಸರಿಪಡಿಸಿಕೊಳ್ಳಬೇಕು ಮತ್ತು ಯಾವುದು ಎನ್ನುವ ತೀರ್ಮಾನಕ್ಕೆ ಬರೋದಕ್ಕೆ ಸಿದ್ಧವಾಗಬೇಕು. ಇವೆಲ್ಲವೂ ಆಗಬೇಕಾದ್ರೆ ನಾವು ನಮ್ಮೊಳಗೆ ನಮ್ಮನ್ನು ನಿಭಾಯಿಸುವವರಾಗಿರಬೇಕು. ನಮ್ಮ ಆಲೋಚನೆಗಳ ಮೂಲಕವೇ ನಾವು ನಮ್ಮನ್ನು ನಿಭಾಯಿಸ್ಕೋಬೇಕು. ನಾವು ನಮ್ಮನ್ನು ನಿಭಾಯಿಸ್ಕೊಂಡ್ರೆ ನಮ್ಮ ಹೊರಗಿನ ನಮ್ಮ ಸಮಸ್ಯೆಗಳನ್ನು ನಿಭಾಯಿಸಬಲ್ಲೆವು. ನಾವು ನಮ್ಮ ಸಮಸ್ಯೆಗಳನ್ನು ನಿಭಾಯಿಸುವ ತಾಕತ್ತು ಬರೋದು ನಮ್ಮೊಳಗೆ ನಮ್ಮನ್ನು ನಾವು ನಿಭಾಯಿಸಿಕೊಂಡಾಗ ಮಾತ್ರ. ಭರವಸೆ ನಮ್ಮನ್ನೇ ನಾವು ಬದಲಾಗೋದಕ್ಕೆ, ನಮ್ಮನ್ನೇ ನಾವು ನಿಭಾಯಿಸೋದಕ್ಕೆ, ನಮ್ಮನ್ನೇ ನಾವು ಸುಧಾರಿಸೋದಕ್ಕೆ ತೆರೆದ ಬಾಗಿಲ ಹಾಗೆ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದೆ. ಭರವಸೆಯನ್ನು ತಾವು ಬಹಳಷ್ಟು ಜನರಿಗೆ ತಲುಪಿಸೋದಕ್ಕೆ ನಮ್ಮೊಂದಿಗೆ ಸಹಾಯ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಜನರಿಗೆ ಹಂಚಿಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ. ನಮಸ್ಕಾರ.